ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಇದೆ. ಈಗಲೂ ಕೂಡ ಸುಮಾರು ಜನ ಕೇಳೋದು, ಕ್ವಶನ್ ಕೇಳೋದು, ಮೇ ಬಿ ನಿಮಗೂ ಕಿವಿಗೆ ಬಿದ್ದಿರೋದಂತೆ, ಗುರು ಸಮಸ್ಯೆ ಇದೆ ಗುರು, ಸಿನಿಮಾ ರಿಲೀಸ್ ಆಗುತ್ತಾ ಅಂದ್ರೆ ಅವ್ರಿಗೆಲ್ಲ ಮಾತ್ರ ನಾನು ಕೊಡೋದು ಅಕ್ಟೋಬರ್ ಹನ್ನೊಂದಕ್ಕೆ ಥಿಯೇಟರ್ ಬಂದು ನೋಡಿ, ನಿಮಗೆ ಗೊತ್ತಾಗತ್ತೆ. ಏನಕ್ಕೆ ನೀವು ಥಿಯೇಟರ್ ಒಳಗಡೆ ಬರ್ಬೇಡಿ, ಥಿಯೇಟರ್ ಹೊರಗಡೆ ನೋಡಿ, ಜಾತ್ರೆ ಇರುತ್ತೆ ಅನ್ನೋದನ್ನ ಹೇಳ್ಬೋದು. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಮೇ ಬಿ ಇದು ನಿಮಗೂ ಗೊತ್ತಿದೆಯಲ್ಲ ನಂಗೆ ಗೊತ್ತಿಲ್ಲ. ಆ, ಮಾರ್ಟಿನ್ ಅನ್ನೋ ಚಿತ್ರ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಆ, ಅತಿ ಹೆಚ್ಚು ಪ್ರೈಸ್ಗೆ ಥಿಯೇಟ್ರಿಕಲ್ ರೈಟ್ಸ್ ಸೇಲ್ ಆಗಿರುವಂತದ್ದು. ಮೇ ಬಿ ನಿಮಗೆ ಅದ್ರ ಬಗ್ಗೆ ಕ್ಲೂ ಇದೆಯೋ ನಂಗೆ ಗೊತ್ತಿಲ್ಲ. ಬಟ್ ನನಗನ್ಸಿರೋ ಮಟ್ಟಿಗೆ ಈ ಗುಲ್ಬರ್ಗ, ಹೈದರಾಬಾದ್ Karnataka ಅಂತೀವಿಲ್ಲ, ಆ ಒಂದು ಏರಿಯಾ ಆಗಿರ್ಬೋದು, ಮೈಸೂರು ಏರಿಯಾ ಆಗಿರ್ಬೋದು, ಆ, ತಿರ್ಗಾ if I'm not wrong ಈ ಕಡೆ ರಾಯಚೂರು ಒಳ್ಳೊಳ್ಳೆ ಪ್ರೈಸಿಗೆ ಸೇಲ್ ಆಗಿದೆ. ಅದು ಕನ್ನಡ ಇಂಡಸ್ಟ್ರಿಯ ಮಟ್ಟಿಗೆ ಅತಿ ಹೆಚ್ಚು ಆ, ದುಡ್ಡಿಗೆ ಸೇಲ್ ಆಗಿರುವಂತದ್ದು ಅಂತ ನನಗೆ ಕೇಳಿಸ್ತಾ ಇದೆ. ಅಂದ್ರೆ ಅಡ್ವಾನ್ಸ್ ಬಂದಿರುವಂತದ್ದು. ಇದು ಸತ್ಯಾನ?
ಖರ್ಚು ಮಾಡಿದ್ರಲ್ಲ ಬ್ರೋ, ಇವಾಗ ದುಡ್ಡು ಬರ್ತಾ ಇದೆ ಅಂದ್ರೆ
ಖುಷಿನೇ ಅಲ್ವಾ?
ಅಲ್ಲ, I agree hundred percent. ನನ್ ನನ್ನ ನನಗೂ ತುಂಬಾ ಖುಷಿ. ಏನಕ್ಕೆ ಕನ್ನಡ ಸಿನಿಮಾಗೆ ಈ ತರ ಬರ್ತಿರುವಂತದ್ದು.
ಅಲ್ಲ ಅಲ್ಲ ಹೇಳಿ.
ಅಂಡ್ ಇದನ್ನ ಎಲ್ಲ ಪ್ರೊಡ್ಯೂಸರ್ಸ್, ಎಕ್ಸಿಬಿಟರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲರೂ ಸೇರಿ ಕೈ ಜೋಡಿಸಿ, ಇಲ್ಲ ಇದು ನಮ್ ಸಿನಿಮಾ ಅಂತ ತಗೊಳ್ಳೋದು ಮನಸ್ಸಿದೆಯಲ್ಲ, we should be really thankful. What if ಅದಾಗಿರ್ಲಿಲ್ಲ ಅಂದಿದ್ರೆ, C ಒಳ್ಳೇದಾಗ್ತಾ ಇದ್ದಂಗೆನೆ ಬರೀ ಒಳ್ಳೇದ್ ನೋಡ್ದೆ, ಸಪೋಸ್ ಹಿಂಗಾಗಿದ್ರೆ ಅಂತಾನೆ ಯೋಚನೆ ಮಾಡ್ಬೇಕಲ್ಲ. ಸೊ ಸಪೋಸ್ ಹಂಗ ಆಗಿದ್ರೆ ಏನಯ್ಯ ಅಂತ ಆ ಸ್ಟೇಜ್ ಅಲ್ಲೂ ನೋಡಿದ್ರೆ ಎವ್ರಿಥಿಂಗ್ is blank.
ಹೌದು,
Whole and soul we are all responsible. ಇವಾಗೆಲ್ಲ ಲೈಟ್ ಕಾಣಿಸ್ತಾ ಇದೆ.
ಆಲ್ರೆಡಿ ಲೈಟ್ ಕಾಣಕ್ ಸ್ಟಾರ್ಟ್ ಆಗಿ ಹದಿನೈದು ದಿನ ಆಗಿದೆ. ಏನಕ್ಕೆ ಅಂದ್ರೆ ಬಾಂಬೆಯಿಂದ ಒಳ್ಳೆ ಒಳ್ಳೆ ಆನ್ಸರ್ ಸಿಕ್ಕಿದೆ ನಿಮಗೆ.
ಅದು ಫುಲ್ ಡೀಟೇಲ್ ವರ್ಕ್.
ಬಾಂಬೆಯಿಂದ ಒಳ್ಳೆ ಡೀಟೇಲ್ ಸಿಕ್ಕಿದೆ. ಏನಕ್ಕೆ ಅಂದ್ರೆ ಆ, ಹಿಂದಿ ಮಟ್ಟಿಗೆ ಒಂದು ರೈಟ್ಸ್ ಒಂದು ಸೇಲ್ ಆಗಿದೆ. ಅದು ಡಿಜಿಟಲ್, ಸ್ಯಾಟಲೈಟ್, ಥಿಯೇಟ್ರಿಕಲ್ ನನಗೆ ಐಡಿಯಾ ಇಲ್ಲ. ಬಟ್ ಒಂದು ರೈಟ್ಸ್ ಸ್ಯಾಟಲೈಟ್ ಸೇಲ್ ಆಗಿ ಸೇಲ್ ಆಗಿರುವಂತದ್ದು. ಜೊತೆನಲ್ಲಿ ಬಾ ಹಿಂದಿ, I mean north belt ನ ಒಬ್ಬ ದೊಡ್ಡ ಡಿಸ್ಟ್ರಿಬ್ಯೂಟರ್ ಆನಂದ್ ಪಂಡಿತ್ ಅವರು ನಿಮ್ಮ ಸಿನಿಮಾಗೆ ಕೈ ಜೋಡಿಸಿರುವಂತ, ಈ ಕಡೆ ತಮಿಳ್ನಾಡಿಗೆ ಬರೋದಾದ್ರೆ ರೆಡ್ ಜೈಂಟ್ ಅವರು ಕೈ ಜೋಡಿಸಿರುವಂತದ್ದು, ಈ ಕಡೆ ಆಂಧ್ರಾಗ ಹೋಗೋದಾದ್ರೆ ಮೈತ್ರಿ ಮೂವೀಸ್ ಅಂಡ್ ಎನ್ ಎಂ, ಈ ತರ ಪ್ರತಿಯೊಂದು ಜಾಗದಲ್ಲೂ ಕೂಡ
Movies and N M ಮತ್ತು ಹಿಂದಿ ಎಲ್ಲ.
ಕನ್ಫರ್ಮ್ ಆಗಿದೆ. ಇವಾಗ Karnataka ದ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಎಲ್ಲಾ ಜಾಗದಲ್ಲೂ ಕೂಡ ದಿಗ್ಗಜ ಡಿಸ್ಟ್ರಿಬ್ಯೂಟರ್ಸ್ ಗಳೇ ನಿಮಗೆ ಸಾಥ್ ನೀಡಿರುವಂತದ್ದು. ಸೊ ಇದ್ರ ಮೂಲಕ ಈ ಕಾಮೆಂಟ್ ಸೆಕ್ಷನ್ ಅಲ್ಲಿ ಸ್ವಲ್ಪ ಜನ ಕಾಯ್ತಾ ಇರ್ತಾರೆ, ಏನ್ ಕಾಮೆಂಟ್ ಮಾಡ್ಲಿ ಅಂತ ಹೇಳಿ. ಅವ್ರಿಗೆ ನಾನು ಉತ್ತರ ಕೊಡೋದೇನು ಅಂದ್ರೆ, ನೀವೆಷ್ಟೇ ಹರ್ಕೊಂಡ್ರು ಕೂಡ ಬೆಂಕಿ ಉರಿತಾನೆ ಇರುತ್ತೆ, ನೀವು ಎಷ್ಟು ಸುರಿತೀರೋ ಅಷ್ಟು ದೊಡ್ಡದಾಗಿ ಉರಿಯುತ್ತೆ.
Please don't stop them bro.
Of course hundred percent sir, ನಾನು ಅದನ್ನೇ ಹೇಳ್ತೀನಿಲ್ಲ. ಏನಕ್ಕೆ ಅಂದ್ರೆ ಅಂತವ್ರ ಕಾಮೆಂಟ್.
ಏನ್ ಗೊತ್ತಾ, ಪಾಸಿಟಿವ್ ಆಗಿ ಬರೋದನ್ನು ನೋಡ್ಬೋದಲ್ಲ.
ಹೌದು, of course.
All the best ಅಂತ ಎಷ್ಟು ಜನ ಹೇಳ್ತಾರೆ. ಯಾವ್ದೋ ಒಂದು ಕ್ಯಾಟಗರಿ ಟಾರ್ಗೆಟ್ ಮಾಡ್ಬಿಟ್ಟು ಮಾಡ್ತಾ ಇದಾರೆ ಅಂದ್ರೆ ಅಗೇನ್
ಬಟ್ ಅವ್ರು ಯಾರು ಕೂಡ ಒರಿಜಿನಲ್ ಪ್ರೊಫೈಲ್ ಅಲ್ಲಿ ಟೆಕ್ಸ್ಟ್ ಮಾಡಲ್ಲ, ಕಾಮೆಂಟ್ ಮಾಡಲ್ಲ.
ಅಲ್ವಾ?
ಏನಕ್ಕೆ ಅಂದ್ರೆ ಇವಾಗ ನಾನಾಗ್ಲಿ ಒರಿಜಿನಲ್ ಫೇಸ್ ಇಟ್ಕೊಂಡು ನಿಮಗೆ ಕ್ವೆಶನ್ ಕೇಳ್ತಿದ್ದೀನಿ, ನೀವಾಗ್ಲಿ ಒರಿಜಿನಲ್ ಆಗಿ ನೀವು ಆನ್ಸರ್ ಕೊಡ್ತಿದ್ದೀರಾ. ಬಟ್ ಕಾಮೆಂಟ್ ಮಾಡೋರು ಯಾರು ಒರಿಜಿನಲ್ ಅಕೌಂಟ್ ಅಲ್ಲಿ ಮೆಸೇಜ್ ಮಾಡಲ್ಲ.
ಎಕ್ಸಾಕ್ಟ್ಲಿ ಅದಕ್ಕೆ ಫಾನ್ ಫ್ಯಾನ್ ವಾರ್ ಅನ್ನೋ ಲೇಬಲ್ ಬೇರೆ.
ಬಟ್ ನನಗೆ ಗೊತ್ತಿಲ್ಲ ಸರ್ ಅದು ಹೆಂಗೆ ಫ್ಯಾನ್ ವಾರ್ ಆಗುತ್ತೆ ಅಂತ ಹೇಳಿ. ಏನಕ್ಕೆ ಅಂದ್ರೆ ಅವ್ರನ್ನೆಲ್ಲ ನಾನು ಏನಂತೀನಿ ಅಂದ್ರೆ ಈ ಡಿಜಿಟಲ್ ಇದರಲ್ಲಿ ಯೂನಿವರ್ಸಿಟಿ ಡಿಜಿಟಲ್ ಯೂನಿವರ್ಸಿಟಿಲಿ ಟಾಪರ್ಸ್ ಅಂತೀನಿ. ಏನಕ್ಕೆ ಅಂದ್ರೆ ಅವ್ರ ಫೇಸ್ ತೋರ್ಸಲ್ಲ, ಅದು ಫ್ಯಾನ್ ವಾರ್ ಅಂತ ನನಗೆ ಅನ್ಸೋದೇ ಇಲ್ಲ. ಯಾಕೆಂದ್ರೆ ಒಬ್ಬ ರಿಯಲ್ ಫ್ಯಾನ್ ಆದವನು ಕನ್ನಡ ಕನ್ನಡ ಚಿತ್ರರಂಗದ ಎಲ್ಲಾ ಕಲಾವಿದರನ್ನು ಪ್ರೀತಿಸ್ತಾನೆ.
ಎಕ್ಸಾಕ್ಟ್ಲಿ. ಕನ್ನಡ ಮೇಲೆ ಫಸ್ಟ್ ಗೌರವ ಇರಬೇಕು. ಕನ್ನಡ ಸಿನಿಮಾಸ್ ಮೇಲೆ ಆ, ಗೌರವ ಇರೋರು ಈ ರೀತಿ ಮಾಡಲ್ಲ. ಅಂಡ್ ಯಾರಿಗೂ ಇಲ್ದಿರೋ ಫ್ಯಾನ್ ಏನಲ್ಲ ಅಲ್ವಾ?
ಹೌದು.
ಅಣ್ಣವ್ರಿಗೆ ಫ್ಯಾನ್ ಬೇಸ್ ಇರ್ಲಿಲ್ವಾ?
ಆಕ್ಚುಲಿ ಈಗ್ಲಾದ್ರೂ ನಾವು ಡಿಜಿಟಲ್ ಕಲಿಯುಗದ ಡಿಜಿಟಲ್ ಯುಗದಲ್ಲಿ ಬಂದು ಈ ರೀತಿ ಫ್ಯಾನ್ಸ್ ನೋಡ್ತಿದೀವಿ. ರಾಜ್ಕುಮಾರ್ ಅವ್ರಿಗೆ ಯಾವುದೇ ಡಿಜಿಟಲ್ ಇರ್ಲಿಲ್ಲ, ಬರೀ ಪೇಪರು ರೇಡಿಯೋ ಅನ್ನೋದನ್ನ ನೋಡ್ಕೊಂಡು ಜನಸಾಗರ ಹಂಗ್ ಸೇರ್ತಾ ಇದ್ದು ಅಂತವ್ರು.
ಸೊ ಅದಕ್ಕಿಂತ ಏನಿದೆ ಬ್ರೋ ಈಗ?
ಬಟ್ ಆದ್ರೂ ಫ್ಯಾನ್ ವಾರ್ಸ್ ಅನ್ನೋ ಫ್ಯಾನ್ ವಾರ್ ಅನ್ನೋ ಒಂದು ಹೆಸರಿನಲ್ಲಿ ಫೈಟ್ ಮಾಡ್ತಾರೆ.
ಅದೊಂದು ಟ್ಯಾಗ್ ಅಷ್ಟೆ,
ಓಕೆ, ಬಟ್ ಅದಿರ್ಬೇಕು ಅಫ್ಕೋರ್ಸ್.
ಇರ್ಲಿ.
ಏನಕ್ಕೆ ಈ ಮಾತನ್ನ ಕೇಳಿದೆ ಅಂದ್ರೆ, ನಾನು ಶುರು ಮಾಡಿದಾಗೆ ನೀವು ಅದಕ್ಕೆ ನನಗೆ ರಿಪ್ಲೈ ಕೊಡಕ್ ಸಾಧ್ಯ. ಏನಕ್ಕೆ ಇದನ್ನ ಕೇಳಿದೆ ಅಂದ್ರೆ ಕಾಮ್ ಅದ್ ಅದನ್ನೇ ಹೇಳ್ತೀನಿ.
ಇಲ್ಲ, ನಮ್ಮೂರು
ಏನಕ್ಕೆ ಅಂದ್ರೆ ನಾನಿಲ್ಲಿ ಅದನ್ನ ಸರಿನೂ ಅಂತಾನೂ ಹೇಳಲ್ಲ, ನಾನು ಅದನ್ನ ತಪ್ಪು ಅಂತ ಹೇಳಲ್ಲ. ಏನಕ್ಕೆ ಅಂದ್ರೆ ನಾನೇನೋ ತಪ್ಪು ಮಾಡಿದ್ದಕ್ಕೆ ತಾನೇ ನೀವು ನನಗೆ ರಿಟರ್ನ್ ಬೈಯೋದು. ನಾನೇ ತಪ್ಪು ಮಾಡಿದ್ರೆ ನೀವು ಏನಕ್ಕೆ ಬೈತೀರಾ? I mean
C, ಎಲ್ಲದಕ್ಕೂ ವಾಕ್ ಸ್ವಾತಂತ್ರ್ಯ ಇರುತ್ತೆ.
ಹೌದು,
ನೀನ್ ಚೆನ್ನಾಗ್ ಮಾಡಿಲ್ಲ ಅಂತ ಹೇಳ್ರಿ, ನೀನು ಕೆಟ್ಟದಾಗ ಡಾನ್ಸ್ ಮಾಡ್ತೀಯ, ಕೆಟ್ಟದಾಗ ಫೈಟ್ ಮಾಡ್ತೀಯ, ಅದು ಇದು ಇದು, ನೀನ್ ಆಕ್ಟಿಂಗ್ ಕಲಿಬೇಕು ಎಲ್ಲ ಹೇಳಿ, I admit, I accept. ಫ್ಯಾಮಿಲಿಗೆ ಬೈಯೋದು, ಚಿಕ್ಕ ಮಕ್ಕಳು ಒಂದ್ ವರ್ಷ ಎರಡು ವರ್ಷ ಮಕ್ಕಳಿಗೆ ಕೆಟ್ಟ ಕೆಟ್ಟದಾಗ ಬೈಯೋದು, ಹೆಂಡತಿಗೆ ಬೈಯೋದು, ತಾಯಂದ್ರಿಗೆ ಬೈಯೋದು ಅಂದಾಗ ಅದು ಯಾರೇ ಆಗಿದ್ರು ನಾನು ನನ್ನ ಫ್ಯಾನ್ಸ್ಗೆ ಸ್ಟಾಪ್ ಮಾಡಿ ಅಂತ ಹೇಳೋಷ್ಟು ದೊಡ್ಡವ ನಾನಲ್ಲ.
ತಪ್ಪು.
ನನಗೆ ಆ ಮೆಚುರಿಟಿ ಇನ್ನೂ ಬಂದಿಲ್ಲ. ಅವರು ಬೈ ಬೈದಾಗ ಅದು ಫ್ಯಾನ್ ವಾರ್ ಅಂತ ಆಗುತ್ತೆ ಅಷ್ಟೇ. ಇವಾಗ ನಂದು ಜೆನ್ಯೂನ್ ಆಗಿ ಹೇಳಿದಾಗ ನಮ್ಮವರೇ ಸುಮ್ಮನೆ ಇರ್ತಾರೆ, ಹೌದಿರ್ಬೋದು ಅಂತ. ನಾನು ಅಷ್ಟೇ, ಏ ಬ್ರೋ ಆಗಲ್ಲ, ಲೆಟ್ರ್ ಬರೆಯೋರು, ನನ್ನ ಮಿಸ್ಟೇಕ್ಸ್ ಏನಾದ್ರು ಇದ್ರೆ ನನಗೆ ಲೆಟ್ರ್ ಕೊಡಿ, ಅದನ್ನ ಕರೆಕ್ಟ್ ಮಾಡ್ಕೊಂತೀನಿ ಅಂತ. That is Kannada industry. So ಅದನ್ನ ನಾವು ಎಕ್ಸೆಪ್ಟ್ ಮಾಡ್ತೀವಿ. ನೆಗೆಟಿವ್ನ ತಪ್ಪು ಮಾಡಿದ್ರೆ, ಇಲ್ಲ ಇನ್ನೂ ಚೆನ್ನಾಗಿ ಮಾಡು ಸ್ಟೋರಿನ, ಇನ್ನೊಂದು ಸ್ಕ್ರೀನ್ ಪ್ಲೇ ಹಿಂಗ್ ಮಾಡು, ಎಲ್ಲದಕ್ಕೂ ಓಕೆ. ನೀನು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಬಿಟ್ಟು ನೀನು ಡಿಫೇಮ್ ಮಾಡೋದು ಓಕೆ, ಅದನ್ನು ಮಾಡು. ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಬಿಟ್ಟು ಮನೆ ಹೆಂಗಸ್ರ ಬಗ್ಗೆ ಮಾತಾಡೋದು, ಮಕ್ಳು ರೀ ಮಕ್ಳ ಬಗ್ಗೆ ಮಾತಾಡೋದು, ಅದೇಂಗ್ ಸುಮ್ಮನೆ ಇರಕ್ಕಾಗತ್ತೆ?
ದುಡ್ಡು ಕೊಟ್ಟಿರುವಂತ ಆಡಿಯನ್ಸ್ಗೆ ಮಾಡಿರೋ ತಪ್ಪನ್ನ ತಿದ್ದುವಂತ ಅಧಿಕಾರ ಇರುತ್ತೆ. ಆದ್ರೆ ಆ ಹೆಸರಿನಲ್ಲಿ ಕುಟುಂಬದವರೆಗೂ ಬರುವಂತದ್ದು ತಪ್ಪು
ಡೆಫಿನೆಟ್ಲಿ ಅವ್ರು ನೋಡಿರಲ್ಲ ಸಿನಿಮಾ.
ಅಲ್ಲ. ದುಡ್ಡು ಕೊಟ್ಟಿರೋರು ಯಾರು ಬೈಯೋದು ಇಲ್ಲ. ಏನಕ್ಕೆ ಅಂದ್ರೆ ಏನಾದ್ರು ತಪ್ಪಿದ್ರೆ ಮೇ ಬಿ ಅಂತ ದೊಡ್ಡ ಸಿನಿಮಾ ಹೋಗಿ ಒಂದಿಷ್ಟು ಮಿಸ್ಟೇಕ್ಸ್ ಗಳಾಗಿರುತ್ತೆ ಅಂತ ಹೇಳೋರು ಕನ್ವೆ ಮಾಡ್ಕೊಂಡು ಹೋಗ್ತಾರೆ.
Bro, nobody is perfect and ಎಲ್ಲರನ್ನೂ ಮೆಚ್ಚಿಸೋದು ಕಷ್ಟ.
Of course two hundred percent.
ಈಗ ಆ, ತುಂಬಾ ಬಿಸಿಲಾದ್ರೆ ಆ, ಆ, ಏನ್ ಹೇಳ್ತಾರೆ, ಸೂರ್ಯನಿಗೆ ಬೈತಾರೆ, ಅಯ್ಯೋ ಎಷ್ಟು ಏನ ಬಿಸಿಲು, ಥೂ ದರಿದ್ರ, ಏನ್ ಗುರು ದರಿದ್ರ ಮಳೆ ಬಂದ್ಬಿಡ್ತು ಅಂತಾರೆ.
ಹೌದು, ಏನ್ ಗುರು ಇಷ್ಟೊಂದು ಬಿಸಿಲು ಇದಾಯ್ತು ಅಂತೇಳಿ. ಮಳೆ ಬಂದ್ರೆ ಏನ್ ಗುರು ಇಷ್ಟೊಂದು ಮಳೆ.
ಸೊ ಪ್ರಕೃತಿನೇ ಬಿಡಲ್ಲ. ಸೊ ನಾವ್ ಮನುಷ್ಯರು ರೀ, ಮನುಷ್ಯನ ಬಿಡಲ್ಲ, ಅದು ಅದು okay reality. But don't target family.
ಹೌದು,
ಅದ್ರಲ್ಲೂ ಎಸ್ಪೆಷಲಿ ಒಂದು ವರ್ಗ ಬ್ರೋ, ಎಲ್ರು ಅಲ್ಲ, ಎಲ್ರು ಎಲ್ರೂ ಎಜುಕೇಟೆಡ್ಸ್ ಇದಾರೆ, ಎಲ್ರೂ ಅಲ್ಲ.
ಅಯ್ಯಾಗ
This is wrong whatever it is happening.
ಹೌದು ಹೌದು,
And ಅದಕ್ಕೆ ನಾವು ನಾವಂತೂ ಬೇರೆಯವ್ರ ತರ ಸ್ಟಾಪ್ ಮಾಡ್ಬಿಟ್ಟು ತುಂಬಾ ನಾಜೂಕಾಗಿ ಆಡೋದು ಇದು ನಾನು ಮಾಡಲ್ಲ ಬ್ರೋ.
ಶುಗರ್ ಕೋಟೆಡ್ ಮಾಡಲ್ಲ ಅಲ್ಲ, ಅದೇ ತೊಟ್ಲನು ತಗೋದು ಮಗುನು ಚುಚ್ಚುವಂತ ಕೆಲಸ ಆಗ್ಬಾರ್ದು.
not ನೆಸೆಸರಿ ರೀ, ನಾಟ್ ಇಲ್ಲ, not ನೆಸ್ ಇಲ್ಲ ನನ್ನ I don't want to take anybody's name, but it is not necessary. ನಾನಂತೂ ಹಂಗೆ ಮಾಡಕ್ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಮಾಡಲ್ಲ. ಶುಗರ್ ಕೋಟಿಂಗು ಅಲ್ಲ, ಯಾವ ಕೋಟಿಂಗು ಅಲ್ಲ, ನಮ್ಗೆ ಇಂಟ್ರೆಸ್ಟ್ ಇಲ್ಲ, ನಮ್ಗೆ ಇಂಟ್ರೆಸ್ಟ್ ಇಲ್ಲ.